ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ Samyukta Karnataka ವಾಹಿನಿಯ ಮುಖಾಂತರ ಶ್ರೀನಿವಾಸ್ ಗುರುಜಿಯ ನಮನಗಳನ್ನು ಸಲ್ಲಿಸುತ್ತಾ, ವೃಷಭ ರಾಶಿ ವೃಷಭ ರಾಶಿಯಲ್ಲಿರುವಂತಹ ಗುರುಗ್ರಹ ಬದಲಾವಣೆಗಳಾಗ್ತಾ ಇಲ್ಲ. ವೃಷಭ ರಾಶಿ ಅಧಿಪತಿಯಾದಂಥವನು ಶುಕ್ರಗ್ರಹ, ದೋಷದಲ್ಲಿರುವಂಥದ್ದು ಗುರುಗ್ರಹ. ಬಂದಾಗ ನಾವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಜಾಸ್ತಿಯನ್ನು ಮಾಡುತ್ತೆ. ಏನನ್ನು ಮಾಡೋಕ್ಕೋದ್ರೂ ಒಂದಲ್ಲ ಒಂದು ಗೊಂದಲಗಳನ್ನು ಸೃಷ್ಟಿ ಮಾಡುತ್ತೆ. ಶುಭ ಕಾರ್ಯಗಳಲ್ಲಿ ಅಡೆತಡೆಗಳನ್ನು ಮಾಡುತ್ತೆ. ಹಣಕಾಸಿನ ದುಂದು ವೆಚ್ಚಗಳನ್ನು ಮಾಡುತ್ತೆ. ಶತ್ರು ಬಾಧೆಗಳನ್ನು ತಂದುಕೊಡುತ್ತೆ. ಹಣಕಾಸಿನ ಲೇವಾದೇವಿ ವ್ಯವಹಾರವನ್ನೇನಾದರೂ ಹೊರಭಾಗದಲ್ಲಿ ಏನಾದರೂ ಹೊರಗಡೆ ಮಾಡಿದ್ದಾಗ ಅವರಿಂದ ಮೋಸ, ವಂಚನೆ, ದ್ರೋಹ, ಜೊತೆಯಲ್ಲಿ ಕಿರಿಕಾಗುವಂಥದ್ದು, ವಾಗ್ವಾದಗಳಾಗುವಂಥದ್ದು, ಇವೆಲ್ಲವೂ ಸಹ ಅವಮಾನಗಳಾಗುವಂಥದ್ದು, ಇದೆಲ್ಲವನ್ನೂ ಸಹ ಅಲ್ಲಿರುವಂತಹ ಶತ್ರುಮಲ್ಲಿರುವಂತಹ ಗುರುವಿನ ಬಲದಿಂದ ಉಂಟಾಗುತ್ತೆ. ಮತ್ತೆ ಹಣಕಾಸಿನ ಅತಿಯಾದಂತಹ ವ್ಯಯವಾಗುವಂಥದ್ದು, ಅತಿಯಾದಂಥ ಆಲೋಚನೆಗಳಿಗೆ ಗುರಿಯಾಗುವಂಥದ್ದು, ಇದೆಲ್ಲವೂ ಸಹ ಆಗುವಂಥ ಸನ್ನಿವೇಶಗಳು ವೃಷಭ ರಾಶಿಯವರಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಇರುತ್ತೆ. ಆದಷ್ಟು ಸಹ ಈ ವೃಷಭ ರಾಶಿಯವರು ಜಾಗೃತೆಯನ್ನು ವಹಿಸಬೇಕಾಗ್ತದೆ. ಹಣಕಾಸಿನ ವಿಚಾರದಲ್ಲಿಯೇ ನೀವು ಜಾಸ್ತಿ ಎಡವುತ್ತೀರಿ. ಅತಿಯಾದಂತಹ ಕೇರ್ಲೆಸ್ ನಿಮಗೆ, ಅತಿಯಾದಂತಹ ಅಜಾಗರೂಕತೆಯಿಂದ ಸ್ವಯಂ ತಾವಾಗಿಯೇ ಸ್ವಯಂ ಪ್ರೇರಿತರಾಗಿ ನೀವು ದೋಷಗಳಿಗೆ, ಸಮಸ್ಯೆಗಳಿಗೆ, ಸಂಕಷ್ಟಗಳಿಗೆ ನೀವೇ ಗುರಿಯಾಗ್ತೀರಿ. ಇನ್ನೊಬ್ಬರ ಮಾತುಗಳನ್ನು ಆಲಿಸದೆ, ಇನ್ನೊಬ್ಬರ ಮಾತುಗಳಿಗೆ ಬೆಲೆ ಕೊಡದೆ ತಾವು ಮಾಡಿಕೊಳ್ಳುವಂತಹ ಸ್ವಯಂಕೃತ ಅಪರಾಧಗಳನ್ನು ನೀವೇ ಹೊರಬೇಕಾಗ್ತದೆ. ನಿಮಗೆ ಅತಿಯಾದಂತಹ ಹಣಕಾಸಿನ ದುಂದು ವೆಚ್ಚಗಳು, ಹಣಕಾಸಿನ ಸಮಸ್ಯೆಗಳು ಡಿಸೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಜಾಸ್ತಿ ಕಾಡುತ್ತೆ. ಆದ್ದರಿಂದ ನಿಮಗೆ ಅಕಸ್ಮಾತ್ ಏನಾದರೂ ಒಳ್ಳೆಯ ಗ್ರಹ ಇದೆ ಅಂತಂದರೆ ನಿಮಗೆ ರವಿಗ್ರಹ ತುಂಬ ಚೆನ್ನಾಗಿದೆ. ರವಿಯ ಗ್ರಹ ಎರಡನೇ ತಾರೀಕಿನಲ್ಲಿ ಬದಲಾವಣೆ ಆದಂತಹ ಶುಕ್ರಗ್ರಹ ಹದಿನೈದನೇ ತಾರೀಕು ಬದಲಾವಣೆ ಆಗುವಂತಹ ರವಿಗ್ರಹ, ಇವೆಲ್ಲವೂ ಸಹ ನಿಮಗೆ ಬಹಳ ಅನುಕೂಲತೆಗಳನ್ನು ತಂದುಕೊಡುತ್ತೆ. ಅಲ್ಲಿವರೆಗೂ ಕಾಯಬೇಕಾಗ್ತದೆ. ಅದರಲ್ಲಿ ಅನುಕೂಲಕರವಾಗಿರುವಂತಹ ಗ್ರಹಗಳು ಒಂದಿದ್ರೆ ಅನಾನುಕೂಲಗಳು ಮಾಡುವಂತಹ ಗ್ರಹಗಳು ನಾಲ್ಕಿರುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. ಕೀರ್ತಿ ಅಭಿವೃದ್ಧಿಯಾದಂಥದ್ದು, ಕೀರ್ತಿ ಭಂಗವಾಗುವಂಥ ಸನ್ನಿವೇಶಗಳನ್ನು ಸಹ ನೀವು ಅನುಭವಿಸುವಂತಹ ವಾತಾವರಣಗಳು ಬರುತ್ತೆ. ಆದ್ದರಿಂದ ರಾಯರ ಪ್ರಾರ್ಥನೆ, ಗುರುರಾಯರ ಉಪಾಸನೆ, ರಾಯರ ಮಠಕ್ಕೋಗಿ ಅವರನ್ನು ಒಂದ್ಸಲಿ ದರ್ಶನ ಮಾಡ್ಕೊಂಬರುವಂಥದ್ದು, ಮಂತ್ರಾಲಯಕ್ಕೋಗಿ ಸಾಧ್ಯವಾದರೆ ಅವರ ಮೃತಿಕೆಯ ಪ್ರಸಾದವನ್ನು ತಾವು ತಂದಿಟ್ಕೊಳ್ಳುವಂಥದ್ದು, ಇದೆಲ್ಲವೂ ಸಹ ಮಾಡೋದ್ರಿಂದ ವೃಷಭ ರಾಶಿಯವರಿಗೆ ಆಗುವಂಥ ಸಂಕಷ್ಟಗಳನ್ನು ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೊಳ್ಬೋದು.
ಆದರೆ ನಾನು ಈಗಲೇ ಹೇಳ್ತೀನಿ, ಜನವರಿ ತಿಂಗಳಲ್ಲಿ ವೃಷಭ ರಾಶಿಯವರು ಬೇರೆ ರೀತಿಯಾದಂತಹ ವಾತಾವರಣವನ್ನು ನೋಡುವಂತಹ ಸಾಧ್ಯತೆ ಇರುತ್ತೆ. ನಮಸ್ಕಾರ.